ಎಲ್ಲಾರು ಮದ್ವಿ ಮಾಡ್ತಾರ ಅಂತ ಹೇಳಿ ನಾನು ನನ್ ಮಗ್ಗ ಒಂದು ಮದ್ವಿ ಮಾಡ್ದೆ. ಆಗಕ್ ಹೋಗಿ ಒಂದ್ ಗುಗಿ ತಂದಂಗ ಆಗೇತಿ. ಇದು ನೋಡಿದ್ರೆ ಯಾವಾಗಾರ ನೋಡ್ ಬರೇ ಜೊಯ್ ಜೊಟ್ ಅಂತೈತಿ, ಬರೇ ಮಕಾನ ಇಳೆ ಬಿಡ್ಕೊಂಡಿರ್ತೈತಿ. ಹೋಗಿದ್ರ ಮಾರ್ ಮಣ್ಣಾಗ ಅಡಗ್ಲಿದೆ. ಏ ಸೊಸೆ ಏನ್ ಮಾಡಕತ್ತೆ ಒಳಗ, ಬಾ ಇಂದಿಟ್ಟು ಹೊರಗ. ಏನ್ರಿಪ್ಪ ಅತ್ಯಾರ ಒಂದ ಸವನ ಒದ್ರಾಗ ಹತ್ ಬಿಡ್ತೀರಲ್ರಿ. ನಾ ಏನ್ ಒಳಗ್ ಖಾಲಿ ಕುತ್ಕೊಂಡಿರ್ತೇನೇನ್ರಿ? ಬೆಳಗ್ಲಿಂತ್ರ ಅಡ್ಗಿ ಮಾಡಿದಾರೆ, ಕಸ ಹೊಡ್ದೆ, ಬಾಂಡೆ ತಿಕ್ಕಿದೆ, ಎಲ್ಲಾ ಮಾಡಿದ್ರಿ. ನೋಡ್ರಿ ಒಂದ್ ಬಕೆಟ್ ಅರ್ಬಿನ ಹೋಗುದ್ ಈಗ ಒಣ ಹಾಕಕ್ ತಗೊಂಡ್ ಹೊಂಟಿನ್ರಿ. ಏನ್ರಿ ಎದಕ್ ಕರ್ದ್ರಿ ನೀವು? ತೂ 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 ಮತ್ ಬಂದ ನೀ ಜೋತ್ ಮಕ ಇಟ್ಕಂದ. ಅಲ್ಲ ಕೆಲ್ಸ ಕೆಲ್ಸ ಅಂತೀನಿ ನೀನ್, ಯಾರು ಊರಾಗ ಇಲ್ಲದ ಸೀಮೆಗ್ ಇಲ್ಲದ ಕೆಲ್ಸ ಮಾಡಾಕತ್ತಿ ನಿಮ್ ಮನ್ಯಾಗ? ಅದ ಕಸ ಹೊಡ್ದೆ ಬಾಂಡೆ ತಿಕ್ಕಿದೆ. ನಾವ್ ಎಷ್ಟ್ ಮಂದಿ ಅದೀವಿ ಮನ್ಯಾಗ? ಒಂದ್ ನಾಕ್ ಮಂದಿ ಅದೀವಿ ನೋಡ್. ನಾಕ್ ಮಂದಿ ಕೆಲ್ಸ ನೀನ್ ಹಂಗ ಬೆಳಗ್ಲಿಂತ್ರ ಹಿಡಿದು ಸಂಜೆ ಮಟ ಮಾಡಿದ್ದ ಮಾಡಿದ್ದ ಅಂತೇವ. ನಿನ್ಗೇನ್ ಕುರ್ಚಿ ಕೊಟ್ಟ ಹೊಲ್ ಕಳ್ಸಿನೇನ ಕಳೆ ಗಿಳ್ಯಾಕ? ಈಟ್ ಮಾಡಾಕ ಹಂಗ ಜೊಯ್ ಅನ್ನಾಕತ್ತಿ ಅಲ್ಲ, ಹಂಗ ಒಂದಿಟ ನಕ್ಕೊಂತ ಕಲ್ಕೊಂತ ಇರು ಒಂದಿಟ ಒಂದಿನ ನಕ್ಕಿ ನಕ್ಕಿ ನೀನ್ ನಮ್ಮ ಮನಿಗ್ ಬಂದಿ ಬಂದಿ ಎಂತ ಕುಡ್ಬಿಟ್ಟೆ ನೀನ? ಏ ಇದ್ರ ಮಾರ್ ಮಣ್ಣಾಗ ಅಡಗ್ಲಿ ಹೋಗ ನೀನ ಹೋಗ. ಅಲ್ರಿಪ್ಪ ಅತ್ಯಾರ, ನೀವು ಒಂದಿನಾರ ಹೇಳ್ತೀರೇನ್ರಿ ನನ್ ಸೊಸಿ ಎಲ್ಲಾ ಕೆಲ್ಸ ಮಾಡ್ತಾವ ಅಂತಂದೇಳಿ? ಬರೇ ಬೈತಿರ್ತೀರಿ, ಏನಾರ ಮಾಡ್ಲಿ. ನೀವ್ ಬೈಯಾಕತ್ತೀರ ನಾ ನಗು ಹೆಂಗ್ ಬರ್ತತಿ ನೀವ ಹೇಳ್ರಿ ಅತ್ಯಾರ. ಏನು ಊರಾಗಿಲ್ಲದ ಸೀಮ್ಯಾಗಿಲ್ಲದ ಕೆಲ್ಸ ಮಾಡಾಕತ್ತಿ ನೋಡ್ ನಿಮ್ ಮನ್ಯಾಗ. ಹಿಂಗಾದ್ ಹಿಂಗೋಗಿ ಡಂಬ್ರ ಹೊಡ್ಕೊಂತ ಬರ್ತೀನಿ, ನನ್ ಸೊಸಿ ಕೆಲ್ಸ ಮಾಡಾಕತ್ತಾಳ ಕೆಲ್ಸ ಮಾಡಾಕತ್ತಾಳ ಅಂತೇಳಿ. ಹೋಗ ಹೋಗ ಬಿಕ್ನಾಸಿ ಊರ್ ಬಿಕ್ನಾಸಿ ಹೋಗ, ಲಗೋ ಲೋಗ ಅರ್ಬಿ ಒಣ ಹಾಕಿ ಹೋಗ. ಆತ್ ತಗೋರಿಪ್ಪ ಅತ್ಯಾರ, ನಾ ಇವ್ನ ಹೋಗಿ ಒಣ ಹಾಕಿ ಬರ್ತೇನ್ರಿ. ಶಿಪ್ಪ ನನಂತ್ರ ಕೆಲ್ಸ ಮಾಡ್ ಮಾಡ್ ಮಾಡ್ರಿ ರಗಡ್ ರಗಡ್ ಆಗತೈತಿ. ಇವ ಮುಂಜಾಲಿಂತ್ರ ಲಘು ಲಘು ಇಷ್ಟ ಅರ್ಬಿ ಒಣ ಹಾಕಿ ಹೋಗಿ ಊಟ ಮಾಡ್ಬಿಡ್ತೀನಿ. ಹೊಟ್ಟೆ ಅಂತ್ರ ಬಾಳ ಹಸ್ತತಿ, ಕುಂತೀನಿ ಹೋಗಿ. ಅಯ್ಯ ಪಿಸ್ರಿ ಊರ್ ಪಿಸ್ರಿ, ಏ ಜೋತ್ ಮಕ್ಕದ್ದ ನೀ ಅರ್ಬಿ ಒಣ ಹಾಕೊಂತ ಇಲ್ಲೇ ನಿಂದಿರ್ತೇನ? ಬಂದ್ ತಳಗಿಂದ ಕೆಲ್ಸ ಏನು ಮಾಡ್ತೀಯ? ಯಾಕ್ರಿಪ್ಪ ಅತ್ಯಾರ ಏನಾತ್ರ ನಿಮಗ? ನನಗೇನಾಗೈತೆ? ನನಗೇನಾಗಿಲ್ಲ, ನಿನಗೇನಾಗೈತೆ ಹೇಳ. ಅಲ್ಲ ಬಂದ್ ಒಂದ್ ತಾಸ ಆತ್ ನೀನ್ ಅರ್ಬಿ ಒಣ ಹಾಕಾಕ ಅಂತಂದ್ ಹೇಳಿ ಇಲ್ಲೇ ನಿಂತ್ ಬಿಟ್ಟಿಯಲ್ಲ. ಬಂದ್ ಅಡ್ಗಿ ಗಿಡ್ಗಿ ಮಾಡ್ಬಾ, ಇನ್ನ ಅಡಿಗಿಲ್ಲ ಏನಿಲ್ಲ ತಳಗ. ಏ ನಿನ್ನ ಮಾರನ ನಮ್ಮದ್ದರಿಲಿ ಲಗು ಲಗು ಬಾ, ಎಲ್ಲಿ ಬಂದ್ ನಿಂತಿರ್ತಿ ಅಲ್ಲೇ ನಿಂತ್ಕೊಂಡ್ಬಿಡ್ತಿ. ಈ ನಮ್ಮ ಅತ್ತಿ ಸಂಬಂಧ ನನಗ ಸಾಕ್ ಸಾಕಾಗಿ ಹೋಗ್ಬಿಟ್ಟತ್ ನೋಡ. ಅಲ್ಲ ಬೆಳಗ್ಲಿಂತ್ರ ಕೆಲ್ಸ ಮಾಡಾಕತ್ತೀನಿ ಆದ್ರೂ ಬೈತಾಳ, ಕೆಲ್ಸ ಮಾಡಿದ್ರು ಬೈತಾಳ, ಕೆಲ್ಸ ಮಾಡ್ಲಿಲ್ಲ ಅಂದ್ರು ಬೈತಾಳ. ಬರೇ ಬೈಯದ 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 ಹೋಗ್ ನಮ್ಮ ಅತ್ತಿ. ಆಕಿ ಬೈಯದ್ ಯಾವಾಗ ತಪ್ಪತೇನೋ ನನಗಂತ್ರ. ಈ ಲಗು ಲಗು ಹೋಗಿ ಆಕಿ ಊಟ ಕೊಟ್ಟು ನಾನು ಊಟ ಮಾಡ್ತೇನೋ ಹೊಟ್ಟಸ್ತತೆ. ನಮ್ಮತ್ತಿ ಇಷ್ಟದಕನ ಬರೇ ನನ್ಗ ಬೈಯದ ಮಾಡಿದ್ಲ. ಇವತ್ ನಾ ಮಾಡಿದ್ದ ಸಾರ್ ಉಂಡ್ ಬಿಟ್ಲ ಅಂದ್ರ ನನ್ಗ ಹೋಳಿ ಬಿಡ್ತಾಳ ನಮ್ಮತ್ತಿ, ಖುಷಿ ಆಗ್ಬಿಡ್ತಾಳ ನಮ್ಮತ್ತಿ. ಜವಾರಿ ತೊಗರಿಬೇಳೆ ಹಾಕಿ ಮಸ್ತ್ ಸಾರ್ ಮಾಡೀನಿ. ಆಮೇಲೆ ಮುಲ್ಲಂಗಿ, ಸೌತಿಕಾಯಿ, ಕಟಕ್ ರೊಟ್ಟಿ, ಮೆಣಸಿನ್ಕಾಯಿ, ಇವತ್ತಿನ ಊಟ ಮಸ್ತ್ ಹೋಗಿ ಕೊಡ್ತೀನಿ ನಮ್ಮ ಅತ್ತಿಗೆ. ಉಂಡು ಮಸ್ತ್ ಹೋಗಾಕ ಚಾಲು ಮಾಡ್ತಾಳ ನಮ್ಮತ್ತಿ. ತಗೋರಿ ಅತ್ತಿಯಾರ ಊಟ ಮಾಡ್ರಿ.
ತೂ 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 ಸಾರ್ ಅಂತಾರ ಇದಕ್ ಏನಾರ ಸಾರ್ ಅಂತಾರ? ಉಪ್ಪ ಐತ, ಖಾರ ಐತ, ಎಣ್ಣೆ ಐತ, ಏನೈತ ಅದ್ರಾಗ? ಆ, ನಿನ್ನ ಮಕ ಹೆಂಗೈತ್ ನೋಡ್, ಜೋತ್ ಮಕ ಹಂಗ ಜೊಯ್ ಅಂತ ನೋಡು ಸಾರನ್ನ. ಈ ಸಾರನ್ನ ಜೋತ್ ಐತಿ, ನೀನು ನಿನ್ ಮಕನ ಜೋತ್ ಐತಿ. ಹಿಂಗ ಮಾಡದ ಅಡ್ಗಿನ ಅಡ್ಗಿ ಮಾಡಿನ ಅಡ್ಗಿ ಮಾಡಿನ ಅಂತಿದ್ ಏನ್ ಕಮ್ಮಗಾಗೈತಿ ಅಡಿಗೆ? ಅಡಿಗೆ ಅಂತಾರ ಇದಕ್ ಯಾರ ತಗೊಂಡೋಗ. ಪಿಗ್ನಾಸಿ ಊರ್ ಪಿಗ್ನಾಸಿ ಚಂದಾಗ ಅಡ್ಗಿ ಮಾಡಕ್ ಬರೋದಿಲ್ಲ ನಿನಗ. ಮತ್ತ ನಮ್ಮತ್ತೆ ಬೈತಾಳ ಹಂಗ ಹಿಂಗ ಅಂತಿ, ಮತ್ ನೀ ಮಾಡೋದಕ್ ಬೈತಿ, ನಾನು ಸುಮ್ ಸುಮ್ನ ಬೈಯಕ್ ಹುಚ್ಚಿರತ್ತೆ ನನಗ. ಯಾಕ್ರಿ ಅತ್ತಿಯಾರ, ನಾ ನೋಡಿದ್ರ ಬೆಳಿಗ್ಗೆ ಎದ್ದ್ ಎಂತ ಚಲೋ ಸಾರ್ ಮಾಡಿದ್ರಿ, ಜವಾರಿ ತೊಗರ್ಬೇಳೆ ಹಾಕಿ. ನಾ ಮಾಡಿದ್ ಸಾರ್ ವಾಸನಿ ಬಾಜು ಮನೆಗ್ ಹೋಗೈತ್ರಿ. ಅವ್ರ್ ಬಂದ್ ನಮ್ ಮನ್ಯಾಗ ಒಂದ್ ವಾಟ್ಗೆ ಸಾರ್ ಇಸ್ಕೊಂಡ್ ಹೋಗಿ ಎಂತ ಚಲೋ ಆಗೈತ್ ಅಂತ ಹೇಳಿದ್ರು. ಏನ್ ಕಡಿಮೆ ಆಗೈತ್ರಿ ಅತ್ತಿಯಾರ, ಉಂಡ್ ನೋಡ್ರಿ ಸರಿಗ್ರಿ, ಚಲೋ ಮಾಡೇನ್ರಿ ನಾ ಎಲ್ಲಾ ಸಾರ್. ಅಯ್ಯೋಯ್ಯೋ, ಅಲ್ಲ ನನಗ್ ಗೊತ್ತಿಲ್ದಂಗ ಬಾಜು ಮನೆಗ್ ಸಾರ್ ಕೊಟ್ಟೆ, ರೊಟ್ಟಿ ಕೊಟ್ಟೆ, ನೀ ಒಳಗಿಂದ ಒಳಗ ಹಿಂಗ್ ನಡ್ಸಿ ನೀನ? ಯಾರ್ಯಾರಿಗ್ ಏನೇನ್ ಕೊಟ್ಟಿ ಏನೇನಿಲ್ಲ ನನ್ ಕಳುವಿಲೆ ದೇವ್ರೇ. ಹ್ಮ್ ತಗ ತಗ ಇದು ನಿನ್ ಅಡ್ಗೆ ತಗೊಂಡೋಗಿ ಇಡು ಒಳಗ, ಏನಾರ ಬಿ- ಚಲೋದ್ ಮಾಡ, ನಾನು ಬಿಸಿ ಬಿಸಿ ಅದ. ನಾ ನನ್ ಗೆಳತಿ ಮನೆಗ್ ಹೋಗಿ ಬರ್ತೀನಿ, ನಾ ಬರತ್ರಾಗ ಮಾಡಿಡು. ಹಿಂಗ್ಯಾಕ್ ಮಾಡ್ತಾಳೆ ನಾ ನಮ್ಮ ಅತ್ತಿ? ನಾನ್ ನೋಡಿದ್ರ ಬೆಳಿಗ್ ಜಲ್ದಿ ಎದ್ದು ಎಲ್ಲಾ ಅಡಿಗೆ ಮಾಡಿ ಚಲೋತ್ನಂಗ ಆ ಬಾಂಡೆ ತಿಕ್ಕಿ ಕಸ ಹೊಡ್ದು ಮುಸ್ರಿ ತಿಕ್ಕಿ ಅರ್ಬಿ ಒಗದ್ ಹಾಕಿ ಬಂದು ನಮ್ಮ ಅತ್ತಿ ಉಣ್ಣಾಕ್ ಕೊಟ್ಲಂದ್ರ ಒಂದ್ ತುತ್ತು ಬಾಯಾಗ ಇರ್ಲಿಲ್ದಂಗ ಚಲೋ ಮಾಡಿಲ್ ನೀನ, ಖಾರ ಇಲ್ಲ ಉಪ್ಪಿಲ್ಲ ಅಂತೇಳಿ ಬರೇ ಬೈತಾಳ ನಮ್ಮ ಅತ್ತಿ. ಅಲ್ಲ ನಮ್ಮ ಅತ್ತಿ ಹೆಂಗ ನಾನ್ ಮತ್ತ ಅಂತಾಳ, ಬರೇ ನೀ ಜೋತ್ ಮಕ ಇಟ್ಕಂತಿದಿ, ಮ ಚಂದ ನಗಂಗಿಲ್ಲ ಮಾಡಂಗಿಲ್ಲ ಅಂತಾಳ. ಹಿಂಗ ಬೈಕೊಂತ ಕುತ್ಕೊಂಡ್ ಅಂದ್ರ ನಾನ್ ಹೆಂಗ ನಗ್ಬೇಕು, ಹೆಂಗ್ ಮಾಡ್ಬೇಕು? ಮಕ್ಕಂದ್ರು ಬೈತಾಳ, ಕುಂತ್ರು ಬೈತಾಳ, ನಿಂತ್ರು ಬೈತಾಳ, ನಾ ಚಲೋ ಅಡ್ಗಿ ಮಾಡಿದ್ರು ಬೈತಾಳ, ಚಲೋ ಅಡ್ಗಿ ಮಾಡ್ಲಿಲ್ಲ ಅಂದ್ರು ಬೈತಾಳ. ಹಿಂಗ ಬೈಯಕತ್ತಿದ್ರ ನಗೋರ್ ಹೆಂಗ್ ಬರ್ತೈತ್ ನನ್ ಮಕ್ಕದಾಗ? ನಮ್ ಅತ್ತಿಗ್ ನಾನ್ ಎಂತ ಅಡ್ಗಿ ಮಾಡಿದ್ರು ಸೇರ್ತಾಳ ಏನ ಉಣ್ತಾಳ ಆಕಿ ಹೊಡ್ತುಂಬ.
ಏನೋಪ, ನಮ್ಮ ಮನ್ಯಾಗ ಅತ್ತಿ ಸೊಸಿ ಜಗಳ ಕೇಳಿ ಕೇಳಿ ನನಗಷ್ಟು ಬೇಜಾರಾಗೈತಿ, ಇನ್ನು ನನ್ನ ಸೊಸಿಗೆ ಎಷ್ಟು ಬೇಜಾರಾಗಿರ್ಬೇಕ. ಅಕಸ್ಮಾತ್ ಇದೇನ್ರ ಸಿರಿ ಅಂತ ಗೊತ್ತಾತ್ಪ ಅಂತ ಹೇಳಿದ್ರೆ ನನ್ನ ಸೊಸಿ ಸ್ವಲ್ಪ ಉಳ್ಸಂಗಿಲ್ಲ. ಯಾಕೆ ಹೇಳ? ಮತ್ತ ಬೈಗಳ ಮರ್ಯಾಕ ಜಗಳ ಮರ್ಯಾಕ ಇದ ಒಂದು ಮದ್ದ. ಆ ನನ್ನ ಸೊಸಿಗೆ ಗೊತ್ತಾಗ್ಬಾರ್ದು. ನನ್ನ ಸೊಸಿ ಮುಂದೆ ಇದನ್ನ, ಆ, ವಿಷ ಅಂತ ಹೇಳ್ತೇನಿ ಅಂದ್ರ ನನ್ನ ಸೊಸಿ ಒಟ್ಟ ಮುಟ್ಟಂಗಿಲ್ಲ. ತಡಿ ಹೋಗ್ತೇನೆ ಈಗ. ಏನ್ ವಾ ಸೊಸಿ, ಆ ನಿನಗ ಅತ್ತಿ ಕೈಲಿ ಮಸ್ತ್ ಬೈಗಳ ಬಿದ್ದಿರ್ಬೇಕ.
ಹೂನ್ರಿಪ್ಪ ಮಾವಾರ, ನೋಡ್ರಿಲ್ಲ ಅತ್ತೇರಿಗೆ ಬೆಳಿಗ್ಗೆ ಎದ್ದ್ ಎಲ್ಲಾ ಅಡ್ಗಿ ಮಾಡಿಟ್ಟಿನ್ರಿ, ಊಟ ಕೊಟ್ರ ಅಂದ್ರ ಒಂದ್ ತುತ್ತು ಉಣ್ಲಿಲ್ದಂಗ ಬೈದ್ ಹಂಗ ಹೋದ್ರ ನೋಡ್ರಿ ಅವ್ರ. ಮತ್ ನನ್ನ ಜೋತ್ ಮಕ ಅದ್ ಇದ ಬರೇ ಬೈಯದ ಮಾಡ್ತಾರಿಪ್ಪ ಮಾವಾರ ಅತ್ತಿಯರಂತ್ರ. ನನ್ಗ್ ಯಾಕ ಹಂಗ್ ಮಾಡ್ತಾರೇನೋ ಅವ್ರು. ಮತ್ತೇನ ಅವ್ರ ಮುಂದ ಕುಲು ಕುಲು ನಗ್ಬೇಕಂತ, ಹೆಂಗ್ ನಗು ಬರ್ತೈತ್ ನೀವ ಹೇಳ್ರಿ ಮಾವಾರ ಅವ್ರ ಬೈಯಕತ್ತಿದ್ನಂದ್ರ. ಅದೆಲ್ಲ ಹೋಗ್ಲಿ ಬಿಡ್ರಿಪ್ಪ, ನೀವರ್ ಹೋಗಿ ಕೈಕಾಲ್ ಮರಿ ತಕೊಂಡ್ ಹೋಗ್ರಿ, ನಿಮ್ಗ್ ಊಟ ಕೊಡ್ತೀನ್ರಿ. ಅದೇನ್ರಿ ಮಾವಾರ ಕೈಯಾಗ ಬಾಟ್ಲ್ಯಾಗ ಏನ್ ಹಿಡ್ಕೊಂಡ್ ಬಂದಿರಲ್ರಿ?
ಬ್ಯಾಡವಾ ಬ್ಯಾಡ, ಇದ್ರ ಕಡೆ ನೋಡಕ್ ನೀ ಹೋಗ್ಬೇಡ. ನೀನು ಬದುಕಿ ಬಾಳ್ಬೇಕ. ನನ್ನ ಕೈಯಾಗ ನಿನ್ನ ಒಂದ್ ಮಮ್ಮ ಕೊಡ್ಬೇಕ.
ಇದಾಯ್ತಲ್ಲ ಬಾಳ ಕೆಟ್ಟ ವಿಷ ಇದ. ಇದನ್ ಬರೀ ಒಂದ ಬೂಚು ಕುಡಿದಿ ಅಂತ ಇಟ್ಕೊಂಡ್ ನೀನ್ ಸತ್ತ ಹೊಕ್ಕಿ ಹಾ ಅಂತ ಹೇಳಿ ನೀನು ಬದುಕಿ ಬಾಳ್ಬೇಕ.
ಯವ್ವಾ, ವಿಷಯ ಏನ್ರಿ ಮಾವಾರ ಅದ?
ಹ್ಮ್ ಮತ್ತೆ ಸೊಸಿ, ನನಗ್ ಸ್ವಲ್ಪ ಕೆಲ್ಸ ಆಯ್ತವಾ, ನಾ ಇಲ್ಲಿ ಹೋಗಿ ಬರ್ತೇನಿ. ಈ ಬಾಟ್ಲಿ ಐತಲ್ಲ, ಯಾರ ಕೈಯಾಗ ಸಿಗದಂಗ ಇದನ್ನ ಮ್ಯಾಗ ತೆಗೆದಿಡ ಹಿಡಿವಾ.
ಆತ್ ತಗೋರಿ ಮಾವಾರ, ನಿಮ್ ಕೆಲ್ಸ ಮುಗಿಸ್ಕೊಂಡ್ ಬರ್ರಿ ನೀವು, ಇದನ್ನ ನಾನೇ ಎತ್ತಿಟ್ಟಿರ್ತೇನ್ರಿ. ಇದೇನೋ ವಿಷಯ ಅಂತಿದು. ಅಲ್ಲ, ನಮ್ಮ ಅತ್ತಿ ಕೈಯಾಗ ನನಗ ಬೈಸ್ಕೊಂಡ್ ಬೈಸ್ಕೊಂಡ್ ರಗಡ ಆಗ್ಬಿಡತ್ ನನಗ. ಆಕಿ ಎದ್ರು ಬೈತಾಳ, ಕುಂತ್ರು ಬೈತಾಳ, ಮಕ್ಕಂದ್ರು ಬೈತಾಳ, ಕೆಲ್ಸ ಮಾಡಿದ್ರು ಬೈತಾಳ, ಕೆಲ್ಸ ಮಾಡ್ಲಿಲ್ಲ ಅಂದ್ರು ಬೈತಾಳ. ಇವತ್ ನೋಡಿ ಎಂತ ಚಲೋ ಅಡಿಗೆ ಮಾಡೀನಿ, ಚಲೋ ಇಲ್ಲ ಅಂತೇಳಿ ಉಣ್ಲಿಲ್ದಂಗ ಹಂಗ ಹೋದ್ಲ. ಆ, ಇದೆಲ್ಲ ಬ್ಯಾ ಬಿಡು. ನಾ ಅಲ್ಲ, ನಮ್ಮ ಅತ್ತಿ ನಾ ಇದ್ರ ಬೈತಾಳ, ನಾ ಈ ವಿಷ ಕುಡ್ದು ಸತ್ ಬಿಟ್ಟೆ ಅಂದ್ರ ಯಾರಿಗ್ ಬೈತಾಳ ನಮ್ಮ ಅತ್ತಿ? ಬೇಡ ಬೇಡ, ನನಗೆ ಜೀವನ ಬೇಡ. ನನಗ್ ಇವತ್ತು ಬಾಳ ಖುಷಿ ಆಗೈತ್, ನಮ್ಮ ಮಾವ ತೊಗೊಂಬಂದದ್ದು ಚಲೋ ಆತ. ಇವತ್ ನಾನು ಬಾಳ ಖುಷಿ ಆಕತೈತಿ. ಬೈವಲ್ಲಕ್ ನಮ್ಮ ಅತ್ತಿ ಇನ್ಮ್ಯಾಲ ಯಾರಿಗ್ ಬೈತಾಳ ಬೈಲಿ, ನಾ ಇನ್ಮ್ಯಾಲ ಸತ್ತ ಹೋಗ್ತೀನಿ ನಾನು. ಕಲ್ಲವ್ವ, ಏನ್ ಮಾಡಕತ್ತೀವ?